ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘ ನಿಯಮಿತ ಮುಳಬಾಗಿಲು ವಾರ್ಷಿಕ ಸಭೆಗೆ ತಮ್ಮೆಲ್ಲರನ್ನು ಮತ್ತೊಮ್ಮೆ ಆಹ್ವಾನಿಸುತ್ತಾ, ಕ್ಷೀರ ಕ್ರಾಂತಿಯ ಹರಿಕಾರರು, ಕೇಂದ್ರದ ಮಾಜಿ ಮಂತ್ರಿಗಳು ಹಾಗೂ ಈ ಸಂಸ್ಥೆಯ ಸಂಸ್ಥಾಪಕರಾದಂತಹ ದಿವಂಗತ ಎಂ ವಿ ಕೃಷ್ಣಪ್ಪರನ್ನ ಸ್ಮರಣೆ ಮಾಡ್ತಾ, ವೇದಿಕೆಯಲ್ಲಿ ಆಸೀನರಾಗಿರುವಂತಹ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಕೋಲಾರ ಕ್ಷೇತ್ರದ ಶಾಸಕರು ಹಾಗೂ ಈ ಸಂಸ್ಥೆಯ ಅಧ್ಯಕ್ಷರಾದಂತಹ ಕೊತ್ತೂರು ಜಿ ಮಂಜುನಾಥ್ ಅವರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ನಿರ್ದೇಶಕ ಮಿತ್ರರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಎಲ್ಲ ಮುಂಚೂಣಿ ಘಟಕದ ನಾಯಕರೇ, ನೀಲಕಂಠೇಗೌಡರು ಸಹಿತವಾಗಿ ರಾಜೇಂದ್ರಗೌಡರು, ಮಲ್ಲು ರಾಮಕೃಷ್ಣಣ್ಣ, ಕನ್ನಡ ಶ್ರೀನಿವಾಸ್, ವೆಂಕಟರಮಣ್ಣ, ಯಾಮಣ್ಣ ಎಲ್ಲರೂ ಮುಂಚೂಣಿ ಘಟಕದ ಎಲ್ಲ ನಾಯಕರು, ರೈತಾಪಿ ವರ್ಗದವರು, ಮತ್ತೆ ಷೇರುದಾರರು, ಮಾಧ್ಯಮ ಮಿತ್ರರು, ಮತ್ತೆ ಸಾಮಾಜಿಕ ಜಾಲತಾಣದ ಸ್ನೇಹಿತರೆ, ಈ ಒಂದು ಸಂಸ್ಥೆಯ ಬಗ್ಗೆ ತಾಲೂಕಿನಲ್ಲಿ 3-4 ವರ್ಷದಿಂದ TAPCMS ಒಳ್ಳೆ ಕಾರ್ಯ ಮಾಡ್ತಾ ಇದೆ ಅಂತ ಮೆಚ್ಚುಗೆ ಗಳಿಸಿದೆ. 31/3/2024ಕ್ಕೆ ಎ ವರ್ಗದ ಷೇರುದಾರರ ಸಂಖ್ಯೆ 31, ಬಿ ವರ್ಗದ ಷೇರುದಾರರ ಸಂಖ್ಯೆ 2902, ಒಟ್ಟು 2933. ಇದರ ವಾರ್ಷಿಕ ವಹಿವಾಟು 3 ಕೋಟಿ 9 ಲಕ್ಷ. ಈ ವಾರ್ಷಿಕ ನಿವ್ವಳ ಲಾಭಾಂಶ 18,34,000 ರೂಪಾಯಿ. ಇದು 2009-10ರಿಂದ ಇದರ ವ್ಯಾಪಾರದ ಪ್ರಮಾಣ ಗಣನೀಯವಾಗಿ ಏರಿಕೆಯಾಗಿದ್ದು, 2009-10ರಲ್ಲಿ 245 ಟನ್ ಮಾರಾಟ ಮಾಡ್ತಾ ಇದ್ದಂತಹ ಸಂಸ್ಥೆ 2023-24ಕ್ಕೆ 2000 ಟನ್ ಮಾರಾಟ ಮಾಡ್ತಾ ಇದೆ. ಅಂದ್ರೆ ಅಂಕಿಅಂಶಗಳಲ್ಲಿ ಹೇಳ್ಬೇಕಾದ್ರೆ 2009-10ರಲ್ಲಿ ಕೇವಲ 42 ಲಕ್ಷ ವಹಿವಾಟು ಮಾಡಿದಂಥ ಈ ಸಂಸ್ಥೆ ಇವತ್ತು ದಿನ 3 ಕೋಟಿ ರೂಪಾಯಿ ವಹಿವಾಟು.
ಮಾಡ್ತಾ ಇದೆ. ಮತ್ತೆ ಸುಸಜ್ಜಿತವಾದ ಈ ಗೋದಾಮು ಮಳಿಗೆಗಳಿಗೆ ಮತ್ತು ಸಂಘದ ನಗದು ವ್ಯವಹಾರಕ್ಕೆ ಇಫ್ಕೋ ಟೋಕಿಯೋವರಿಂದ ವಿಮೆ ಸಹ ಕೂಡ ಮಾಡಿಸಲಾಗಿದೆ. ಮಹಾಧನ್ ಅಂತಹ ಫರ್ಟಿಲೈಸರ್ಸ್ ಕಂಪನಿ ಕೂಡ ನಮಗೆ ಡೀಲರ್ಶಿಪ್ ಅನ್ನ ಪಡೆಯಲಾಗಿದೆ. ಅದರಲ್ಲೂ ಸಹ ಏನು ಕರ್ನಾಟಕ ಸರ್ಕಾರದ ಯಶಸ್ವಿನಿ ರಕ್ಷಣಾ ಯೋಜನೆ 582 ಜನಗಳಿಗೆ, 582 ಕುಟುಂಬಗಳಿಗೆ ಈ ತಾಲೂಕಿನಾದ್ಯಂತ 2198 ಜನರು ಇದಕ್ಕೆ ಇನ್ಕ್ಲೂಡಿಂಗ್ ಆಗ್ತಾರೆ. ಇದರ ಒಂದು ನವೀಕರಣದ ಕಾರ್ಯ, ನವೀಕರಣಕ್ಕೆ 2,68,000 ರೂಪಾಯಿಯನ್ನ ನಮ್ಮ ಸದ್ಯದ ಅಧ್ಯಕ್ಷರಾದಂಥ ಕೊತ್ತೂರು ಜಿ ಮಂಜುನಾಥ್ ಅವರು ಅವರ ಸ್ವಂತ ಖರ್ಚಿಂದ ಈ ನವೀಕರಣವನ್ನು ಮಾಡಿರ್ತಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಮುಂದೆ ಹೋಗ್ತಾ ಈ ಸಂಸ್ಥೆ ಬಂದಾಗ ನಗರಸಭೆಯ ಒಂದು ಕಡೆ ಮೀಟಿಂಗ್ ನಮ್ದಿಲ್ಲ ಸರ್, ನಮಗೆ ತೆರಿಗೆಯನ್ನ ಅದರಲ್ಲಿ ನಾವು ಬೇರೆ ರೇಟೆಲ್ಲ ಕಟ್ಟಬೇಕು. ಇವತ್ತೊಂದು ಸಿಚುವೇಶನ್ ಆಗಿದೆ ಅಂದರೆ ಇದರಲ್ಲಿ ಬಂದಂತ ನಿವ್ವಳ ಲಾಭಾಂಶದಲ್ಲಿ 12,75,000 ಒಂದು ತೆರಿಗೆಯನ್ನ ಅಪ್ ಟು ಡೇಟ್ 2023-24ಕ್ಕೆ ಕಟ್ಟಿ ಇದರ ಈ ಸೊತ್ತು ಕೂಡ ಸಹ ಮಾಡಲಾಗಿದೆ. ಇದು ಆಡಳಿತ ಮಂಡಳಿಯ ವೈಖರಿ. ಇನ್ನು ಹೆಚ್ಚಿಗೆ ಹೇಳಬೇಕಾದ್ರೆ ಕ್ರಿಯಾ ಯೋಜನೆಯಲ್ಲಿ ಸೇರಿದಂತೆ ಸಮುದಾಯ, ರೈತ ಸಮುದಾಯ ಭವನದಲ್ಲಿ 3 ಮಳಿಗೆಗಳನ್ನು ನೆಲಸಮ ಮಾಡಿ ಅಲ್ಲಿ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಬೇಕಂತ ನೀಲಿ ನಕ್ಷೆ ತಯಾರಾಗಿದೆ. ಮತ್ತೆ ಪ್ರಧಾನಮಂತ್ರಿ ಔಷಧಿ ಕೇಂದ್ರ ಇರ್ಬೋದು, ಇಫ್ಕೋ ಟೋಕಿಯೋ ಇದು TAPCMS ಹಾಗೂ ಸರ್ವಿಸಸ್ ಇರ್ಬೋದು. ಇನ್ನು ಹೆಚ್ಚೆಚ್ಚಿಗೆ ರೈತರಿಗೆ ಒಂದು ಸರ್ವಿಸಸ್ ಕೊಡಬೇಕು ಮತ್ತು ಆ ನಿಟ್ಟಿನಲ್ಲಿ ನಮ್ಮ ಸಂಘ ಪ್ರಯತ್ನ ಮಾಡ್ತಾ ಇದ್ದು ತಮ್ಮೆಲ್ಲರ ಒಂದು ಸಹಕಾರ ಅಗತ್ಯವಿದೆ. ಈ ಒಂದು ಸಂಸ್ಥೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಡ್ತಾ ಇರುವಂತಹ ಎಲ್ಲರಿಗೂ ಮತ್ತೊಮ್ಮೆ ನಾವು ವಂದನೆಗಳನ್ನು ಬಯಸ್ತಾ, ಈ ಒಂದು ಸಂಸ್ಥೆ ಇನ್ನೊಂದು ಎತ್ತರಕ್ಕೆ ಬೆಳೆಯಬೇಕಾದ್ರೆ ಮೂಲ ಕಾರಣ ಸಂಸ್ಥೆಯ ಯಜಮಾನ. ಯಾವುದೇ ಒಂದು ಕುಟುಂಬದಲ್ಲಿ ಆ ಕುಟುಂಬ ಹೆಚ್ಚಿಗೆ ಬೆಳೆಯಬೇಕಾದ್ರೆ ಕುಟುಂಬದ ಯಜಮಾನರು ಮುಖ್ಯ ಇರ್ತಾರೆ. ಹಾಗೆ ನಮ್ಮ ಸಂಸ್ಥೆಯಲ್ಲಿ ನಮ್ಮ ಅಧ್ಯಕ್ಷರು ಪ್ರತಿಯೊಂದು ವಿಚಾರದಲ್ಲೂ ಸಹ ಸಂಸ್ಥೆಯ ಆಗುಹೋಗುಗಳಿಗೆ, ಸಂಸ್ಥೆ ಯಾವ ಥರ ಬೆಳಿಬೇಕು, ಯಾವ ಥರ ಬೆಳಿಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಪ್ರತಿಯೊಂದು ಮೀಟಿಂಗಲ್ಲೂ ಸಹ ತಮ್ಮ ಅನಿಸಿಕೆಗಳನ್ನು ಹೇಳ್ತಾ, ನಮ್ಮ ಅನಿಸಿಕೆಗಳನ್ನು ಸಹ ತಗೊಂಡು ಈ ಒಂದು ಸಂಸ್ಥೆಯ ಬೆಳವಣಿಗೆಗೆ ಎಲ್ಲರೂ ಕಾರಣಭೂತರಾಗಿರ್ತಾರೆ. ಮತ್ತೊಮ್ಮೆ ನಾನು ನೋಡಿದಂತಹ ಅಪರೂಪ ರಾಜಕಾರಣಿಗಳಲ್ಲಿ ಭ್ರಷ್ಟಾಚಾರ ರಹಿತ ಮತ್ತೆ ಸೋಷಿಯಲ್ ಸರ್ವಿಸಸ್ ಅಲ್ಲಿ ತಮ್ಮ ಕೈಯಿಂದ ಏನಾದರೂ ಕೊಟ್ಟು ಸರ್ವಿಸಸ್ ಮಾಡುವ ಒಬ್ಬ ರಾಜಕಾರಣಿಗಳಲ್ಲಿ ನಮ್ಮ ಅಧ್ಯಕ್ಷರು ಸಹ ಅಪರೂಪದ ರಾಜಕಾರಣಿಗಳಲ್ಲಿ ನಮ್ಮ ಅಧ್ಯಕ್ಷರು ಸಹ ಒಬ್ಬರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಎಲ್ಲ ತಮ್ಮೆಲ್ಲರ ಅನಿಸಿಕೆಗಳು, ಈ ಒಂದು ಸಂಘದ ವಿಚಾರ ಮತ್ತೆ ಈ ಸಂಘ ಯಾವ ತರ ಬೆಳಿಬೇಕು, ಈ ಸಂಘಕ್ಕೆ ತಮ್ಮಿಂದ ಯಾವ ತರ ಸಹಕಾರಗಳು ಬೇಕು ಅಂತ ಯಾಚಿಸುತ್ತಾ, ಮತ್ತೊಮ್ಮೆ ಈ ಸಂಘದ ಅಭಿವೃದ್ಧಿಗೆ ಎಲ್ಲ ಕೈ ಜೋಡಿಸಬೇಕು, ಇನ್ನು ಹೆಚ್ಚೆಚ್ಚಿಗೆ ಈ ಸಂಘ ಪ್ರಗತಿಯನ್ನು ಸಾಧಿಸಬೇಕು ಅಂತ ಹೇಳ್ತಾ, ಈ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ನಮ್ಮನ್ನ ನಾಲ್ಕು ಮಾತುಗಳಾಡಲು ಅವಕಾಶ ಕೊಟ್ಟಂತಹ ತಮ್ಮೆಲ್ಲರನ್ನು ವಂದಿಸುತ್ತೇನೆ. ಜೈ ಹಿಂದ್, ಜೈ ಸಹಕಾರ.